ಎಲ್ಲ ಕಡೆ ಪ್ರಭಾ ಮಲ್ಲಿಕಾರ್ಜುನ್ ಉತ್ತಮ ಅಭ್ಯರ್ಥಿ ಎನ್ನುವ ಮಾತು ಕೇಳಿ ಬರುತ್ತಿದೆ. ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು. ಈ ಚುನಾವಣೆ ಪ್ರಾಮುಖ್ಯತೆ ಪಡೆದಿದ್ದು, ಲೋಕಸಭೆ ಚುನಾವಣೆಗೆ ಪ್ರಥಮ ಬಾರಿಗೆ ಮಹಿಳೆ ನಿಂತಿದ್ದು ಒಂದು ಇತಿಹಾಸವಾಗಿದೆ. ಕ್ಷೇತ್ರದ ಎಲ್ಲ ಕಡೆ ಜನರು ಪ್ರಭಾ ಮಲ್ಲಿಕಾರ್ಜುನ್ ಒಳ್ಳೆಯ ಅಭ್ಯರ್ಥಿ ಎನ್ನುತ್ತಿದ್ದಾರೆ. ಅವರಿಗೆ ಭಾಷಾ ಜ್ಞಾನ ಚೆನ್ನಾಗಿದೆ. ಆದ್ದರಿಂದ ನಮ್ಮ ಭಾಗದ ತೊಂದರೆಗಳನ್ನು ನಿವಾರಿಸುವ ಪ್ರಯತ್ನ ಮಾಡುತ್ತಾರೆ. ಆದ್ದರಿಂದ ನಾವು ನೀವು ಸೇರಿ ಅವರನ್ನು ಗೆಲ್ಲಿಸೋಣ. ಮೋದಿಯವರು ಕಾಂಗ್ರೆಸ್ ಸರ್ಕಾರ ದಿವಾಳಿ ಸರ್ಕಾರ ಅನ್ನುತ್ತಾ ದಿವಾಳಿ ಮಾಡಲಿಕ್ಕೆ ಪ್ರಯತ್ನಿಸಿದರೂ ಅದು ಸಾಧ್ಯವಿಲ್ಲ. ಒಂದು ರೂಪಾಯಿಯಲ್ಲಿ ನಾಲ್ಕಾಣೆ ಕೊಟ್ಟ ಮೋದಿ ಸರ್ಕಾರವನ್ನು ಬೆಂಬಲಿಸದೆ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ರವರನ್ನು ಗೆಲ್ಲಿಸಿ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳೋಣ ಎಂದು ಶಾಸಕರು, ಮಾಜಿ ಮಂತ್ರಿಗಳು, ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರೂ ಆದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ತಿಳಿಸಿದರು. ಅವರು ಇಂದು ಶಾಮನೂರು ರಸ್ತೆಯ ಬಾಪೂಜಿ ಸಮುದಾಯ ಭವನದಲ್ಲಿ ನಡೆದ ಪಂಚಮಸಾಲಿ ಸಮಾಜದ ಕಾಂಗ್ರೆಸ್ ಬೆಂಬಲಿತ ಮುಖಂಡರ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಕೆಪಿಸಿಸಿ ಮಾಜಿ ಅಧ್ಯಕ್ಷರು, ವೀರಶೈವ ಸಮಾಜದ ಮುಖಂಡರೂ ಆದ ಅಲ್ಲಂ ವೀರಭದ್ರಪ್ಪನವರು ಮಾತನಾಡಿ, ನಾನು ಹಿಂದೆ ನಡೆದ ಚುನಾವಣೆಯಲ್ಲಿ ಬಂದಾಗ ಮಲ್ಲಿಕಾರ್ಜುನ್ರವರನ್ನು ಗೆಲ್ಲಿಸಿ ಅವರು ಮಂತ್ರಿ ಆಗುತ್ತಾರೆ ಎಂದಿದ್ದೆ. ಈಗ ಅವರು ಮಂತ್ರಿಯೂ ಆಗಿದ್ದಾರೆ. ಈಗ ಪ್ರಭಾರವರನ್ನು ಗೆಲ್ಲಿಸಿ ಅವರೂ ಮಂತ್ರಿ ಆಗುತ್ತಾರೆ ಎಂದರು. ಮಹಾಸಭಾ ಪ್ರಧಾನ ಕಾರ್ಯದರ್ಶಿ ರೇಣುಕಾ ಪ್ರಸನ್ನರವರು ಮಾತನಾಡಿ, ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಸಮಾಜಕ್ಕೆ ನೀಡಿದ ಕೊಡುಗೆಯನ್ನು ಮರೆಯಬಾರದು. ಸಮಾಜವನ್ನು ಒಗ್ಗೂಡಿಸಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ ಮತ್ತು ನಿಮಗೆ ಸುಲಭವಾಗಿ ಸಿಗುವ ಅವರನ್ನು ಬೆಂಬಲಿಸಿ ಎಂದರು. ಸೋಗಿ ಶಾಂತಕುಮಾರ್ ಮಾತನಾಡಿ, ಯಡಿಯೂರಪ್ಪನವರ ಸರ್ಕಾರ ರಚನೆಯಲ್ಲಿ ನಮ್ಮ ಸಮಾಜದ ಪಾತ್ರ ದೊಡ್ಡದಿದೆ. ಆದರೆ ನಮ್ಮ ಟೂ ಎ ಹೋರಾಟದ ಪಾದಯಾತ್ರೆಗೆ ತಡೆಯೊಡ್ಡಿದ್ದು ಮುರುಗೇಶ್ ನಿರಾಣಿಯವರು. ಸಂಸದರಾದ ಸಿದ್ದೇಶ್ರವರು ಕೊಳೇನಹಳ್ಳಿಯಲ್ಲಿ ರಾಣಿ ಚೆನ್ನಮ್ಮ ಮೂರ್ತಿ ಸ್ಥಾಪಿಸುವ ಸಂಬಂಧ ನಡೆದುಕೊಂಡ ರೀತಿ ಸರಿಯೇ ಎಂದರು. ಬಸನಗೌಡ ಪಾಟೀಲ್ರವರನ್ನು ಬಿಜೆಪಿ ನಡೆಸಿಕೊಳ್ಳುವ ರೀತಿಯನ್ನು ಸಮಾಜ ಸೂಕ್ಷ್ಮವಾಗಿ ಗಮನಿಸುತ್ತಿದೆ ಎಂದರು. ಮುಖಂಡರಾದ ಪ್ರಕಾಶ್ ಪಾಟೀಲ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಎಚ್ ಎಸ್ ನಾಗರಾಜ್, ಅರಸೀಕೆರೆ ಕೊಟ್ರೇಶ್, ಪ್ರಕಾಶ್ ರವರನ್ನು ಗುಡಿಹಳ್ಳಿಯ ಅಭಿಮಾನಿಗಳ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು.
ಎನ್ ಎಂ ಆಂಜನೇಯ ಗುರೂಜಿ, ವಕೀಲರಾದ ಚಿದಾನಂದಪ್ಪ, ರಾಜಣ್ಣ, ಮಾಯಕೊಂಡ ರುದ್ರಣ್ಣ, ಜಗಳೂರು ಪಾಟೀಲ್, ಅಜ್ಜಣ್ಣ, ಶಿವಕುಮಾರ್ ಗಡಿಮಾಕುಂಟೆ, ನೀಲಗುಂದದ ಸಿದ್ಧಲಿಂಗಪ್ಪ, ವಾಗೀಶ ನುಚ್ಚಿನ್, ವೀರಣ್ಣ ಹಲವಾಗಲು, ಗಣೇಶ್ ತೆಲಗಿ, ಈಶಣ್ಣ, ಮಲ್ಲಿಕಾರ್ಜುನ ಗೌಡ್ರು ಪಾಟೀಲ್, ಮಲ್ಲಿಕಾರ್ಜುನಪ್ಪ ಮಾತನಾಡಿದರು. ಎ ಎಚ್ ಪಂಪಣ್ಣ, ಕ್ಯಾರಕಟ್ಟೆ ಕೊಟ್ರೇಶ್, ಗುತ್ತೂರು ಹಾಲೇಶಗೌಡರು ವೇದಿಕೆಯಲ್ಲಿದ್ದರು. ಆರಂಭದಲ್ಲಿ ಕೃತಿಕಾ ಶೆಟ್ಟಿ ಪ್ರಾರ್ಥನೆ ಮಾಡಿ ಗಂಗಾಧರ್ ಶರಣಪ್ಪ ನಿರೂಪಿಸಿದರು. ಹಡಗಲಿ, ಜಗಳೂರು, ಮಾಯಕೊಂಡ, ಹರಪನಹಳ್ಳಿ, ಹರಿಹರ, ಚನ್ನಗಿರಿ ಮೊದಲಾದ ಕಡೆಯಿಂದ ಮುಖಂಡರು ಹಾಗೂ ಅಭಿಮಾನಿಗಳು ಭಾಗವಹಿಸಿದ್ದರು. ನಮಸ್ಕಾರ, ಇದು G B H sixty three updates channel. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮತ್ತು ಶೇರ್ ಮಾಡಿ.
ನಾನು ಬಯಸ್ತೇನೆ. ಏಕೆಂದರೆ ಈ ಚುನಾವಣೆಯಲ್ಲಿ ಅತಿ ಮುಖ್ಯವಾದ ಚುನಾವಣೆ. ದಾವಣಗೆರೆ ಪಾರ್ಲಿಮೆಂಟ್ ಇತಿಹಾಸದಲ್ಲಿಯೇ ದಾವಣಗೆರೆಗೆ ಲೇಡಿ ಹೆಣ್ಮಕ್ಳು ಎಂದೂ ಯಾರೂ ಬಂದಿಲ್ಲ ಪಾರ್ಲಿಮೆಂಟ್ ಮೆಂಬರ್ ಆಗಿ. ಇವತ್ತು ಪ್ರಭಾ ಮಲ್ಲಿಕಾರ್ಜುನವರು ಸ್ಪರ್ಧೆ ಮಾಡಿದ್ದಾರೆ. ಅವರು ಎಲ್ಲ ವಿಧದಿಂದಲೂ ಕೂಡ ಅವರು ಅರ್ಹರು ಅಂತಕ್ಕಂಥ ಮಾತು ಎಲ್ಲ ಕಡೆಯಿಂದಲೂ ಬರ್ತಾಯಿದೆ. ಎಲ್ಲ ಜನಾಂಗದವರು ಕೂಡ ಪ್ರಭಾ ಮಲ್ಲಿಕಾರ್ಜುನರವರು ಒಳ್ಳೆ ಕ್ಯಾಂಡಿಡೇಟ್ ಅಂತೇಳಿ ನಾವು ಅವರಿಗೆ ಓಟನ್ನು ಕೊಡ್ತೇವೆ ಅಂತೇಳಿ ಹೇಳ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಅವರಿಗೆ ನೋಡಿ, ಇಂಗ್ಲೀಷ್ ಬರುತ್ತೆ, ಹಿಂದಿ ಬರುತ್ತೆ, ಕನ್ನಡ ಬರುತ್ತೆ. ಈ ರೀತಿ ಫ್ಲೂಯೆಂಟಾಗಿ ಮಾತಾಡಿ ಎಲ್ಲದರಲ್ಲಿಯೂ ಕೂಡ ಚೆನ್ನಾಗಿ ನುಡಿತವರಾಗಿ ಇವರು ಭಾಷಣವನ್ನು ಮಾಡ್ತಾ ಇರೋದನ್ನು ನೋಡ್ತಾ ಇದ್ದೇವೆ. ಅವರು ನಮ್ಮ ದಾವಣಗೆರೆ ಭಾಗಕ್ಕೆ ಏನು ತೊಂದರೆ ಇದೆಯೋ ಅದನ್ನು ನಿವಾರಣೆ ಮಾಡ್ತಕ್ಕಂಥ ಕಾರ್ಯವನ್ನು ಗ್ಯಾರಂಟಿಯಾಗಿ ಮಾಡ್ತಕ್ಕಂಥ ಅಭಿಪ್ರಾಯ ನಮಗೂ ನಿಮ್ಮೆಲ್ಲರಿಗೂ ಇದೆ ಅಂತ ನನ್ನ ಅಭಿಪ್ರಾಯ. ಆ ದಿಸೆಯಲ್ಲಿ ಅವರಿಗೆ ನಾವು ನೀವೆಲ್ಲರೂ ಸೇರಿ ಏಳನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಮತದಿಂದ ಕೈ ಗುರುತಿಗೆ ನಾವು ಮತಗಳನ್ನು ಕೊಡ್ತಕ್ಕಂಥ ಕಾರ್ಯವನ್ನು ನಾವು ಮಾಡಬೇಕಾಗುತ್ತೆ. ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನಿಮ್ಮೆಲ್ಲರಿಗೂ ಕೂಡ ಕೈ ಜೋಡಿಸಿ ಕೇಳ್ಕೊಳ್ತೇನೆ. ಮತ್ತು ನಿಮಗೆಲ್ಲ ಗೊತ್ತಿರುವಂತೆ ಇವತ್ತು ಮೋದಿಯವರು ಬರ್ತಾರೆ, ಏನು ಹೇಳ್ತಾರೆ? ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ, ಕರ್ನಾಟಕದಲ್ಲಿ ದಿವಾಳಿ ಸರ್ಕಾರ ಅಂತಾರೆ. ಅವ್ರು ದಿವಾಳಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ, ದಿವಾಳಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ, ಅದು ದಿವಾಳಿ ಆಗಂಗಿಲ್ಲ.
ದಿವಾಳಿ ಆಗಲಿ ಅಂತ ಹೇಳ್ಬಿಟ್ಟು ಭಾಳ ಪ್ರಯತ್ನ ಮಾಡಿ ನಮಗೆ ಕೊಡಬೇಕಾದ ರೂಪಾಯಿ ಕೊಡಬೇಕಾದ ಗಂಟಲ್ಲಿ ಕೂಡ ಒಂದು ರೂಪಾಯಿ ಕೊಡಬೇಕಾಗಿದ್ದು ನಾಲ್ಕನೇ ಕೊಟ್ಟು ಅದನ್ನು ಮಹಾ ದೊಡ್ಡ ಇದು ಅಂತ ಅದು ಕೋಟಿ ನಾವು ತಗೋಬೇಕು. ಅಂಥ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥ ಈ ಮೋದಿಯವ್ರ ಸರ್ಕಾರವನ್ನು ನಾವು ನಂಬಬೇಕಾದ್ರೆ ಹೇಗೆ ಅನ್ನೋದನ್ನು ನಾವು ಯೋಚನೆ ಮಾಡ್ಕೋಬೇಕು. ಅದು ಅಲ್ಲದೆ ಅವರು ಯಾವ ಸ್ವಾತಂತ್ರ್ಯ ಹೋರಾಟದಲ್ಲಿ ಏನು ಬಲಿದಾನ ಮಾಡಿದ್ದಾರೆ, ಇವತ್ತಿನ ದಿವಸ ಯಾವಾಗಲೂ ನೆಹರೂರವ್ರನ್ನ, ಮಹಾತ್ಮ ಗಾಂಧಿಯವರನ್ನು ಕೂಡ ತೆಗಳ್ತಕ್ಕ ಕಾರ್ಯಗಳನ್ನು ಮಾಡ್ತಾರೆ. ಅವರು ಇವತ್ತು ಮದರ್ ತೆರೇಸಾ ನಾವು ನೋಡ್ತಿದ್ದಾರೆ. ಆ ದಿಶೆಯಲ್ಲಿ ಅವರ ಮಾತು ಯಾವುದೇ ಬೆಂಬಲವನ್ನು ಕೊಡದೆ ನಾವು ನಾಳೆ ನಡೀತಕ್ಕಂಥ ಚುನಾವಣೆಯಲ್ಲಿ ಲತಾ ಮಲ್ಲಿಕಾರ್ಜುನ ನಮ್ಮ ಓಟನ್ನು ಕೊಟ್ಟು ಅವ್ರನ್ನ ಗೆಲ್ಲಿಸಿ ನಮ್ಮ ಕೆಲಸ ಕಾರ್ಯಗಳು ಆಗ್ತಕ್ಕಂಥ ವ್ಯವಸ್ಥೆಯನ್ನು.
ಕೆ ಪಿ ಸಿ ಸಿ ಅಧ್ಯಕ್ಷನಾದಾಗ ಬಿಜಾಪುರದಿಂದ ಫೋನ್ಗಳು ಬಂದವು. ಸಾಬ್ರೆ, ತಾವು ಬಿಜಾಪುರಕ್ಕೆ ಬರ್ತಾ ಇದ್ದೀರಿ, ಸೋನಿಯಾ ಗಾಂಧಿ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ರಿ.
ಪಂಚಮಸಾಲಿ ಸಮಾಜಕ್ಕೆ, ಪಂಚಮಸಾಲಿ ಸಮಾಜಕ್ಕೆ, ಕಾಂಗ್ರೆಸ್ ಬೆಂಬಲಿತ ಪಂಚಮಸಾಲಿ ಸಮಾಜಕ್ಕೆ.
ಇಪ್ಪತ್ತೈದು ವರ್ಷದಿಂದಲೇ ಎಲ್ಲರೂ ಓಟ್ ಹಾಕಿದ್ದೀವಿ ಅಂತ ಸಮಾಜದವ್ರು ಹೇಳ್ತಾರೆ. ನಮ್ಮ ನಾವು ಸುಮಾರು ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಎಸ್ ಶಿವಪ್ಪಾಜಿ ಅವರು ತಂಡದಿಂದ ನಾವೆಲ್ಲರೂ ಕೂಡ ಬಂದು ಅವತ್ತಿಲ್ಲೇ ಉಳ್ಕೊಂಡ್ಬಿಟ್ವಿ.
ಅವಕಾಶ ನಮಗಿದೆ. ಹಾಗಾಗಿ ನಾವು ಯಾರು ನಮ್ಮ ಪ್ರತಿನಿಧಿಯಾಗಿ ಆರಿಸ್ಬೇಕು ಅನ್ನೋದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ದಿಶೆಯಲ್ಲಿ ಡಾಕ್ಟರ್ ಶಾಮು ಶಿವಶಂಕರಪ್ಪನವರು ಈ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ನಾವೆಲ್ಲ ಯಾರು ಮರಿಬಾರ್ದು. ಸಮಾಜ ಹಲವಾರು ಅವರು ಸಮ ನಮ್ಮ ಮಹಾಸಭೆ ಪ್ರಾರಂಭವಾಗಿ ಇಲ್ಲಿಗೆ ನೂರ ಇಪ್ಪತ್ತು ವರ್ಷಗಳಾಗಿದೆ. ಕಳೆದ ಹನ್ನೆರಡು ವರ್ಷಗಳಲ್ಲಿ ಮಹಾಸಭೆ ತನ್ನ ಉಚ್ಛ್ರಾಯ ಸ್ಥಿತಿಯನ್ನು ತಲುಪಲಿಕ್ಕೆ ಯಾರಾದರೂ ಕಾರಣ ಇದ್ದರೆ ಅದಕ್ಕೆ ಡಾಕ್ಟರ್ ಶಾಮು ಶಿವಶಂಕರಪ್ಪನವರು. ಸಮಾಜ ಒಡೆದು ಹೋಗ್ತಕ್ಕಂಥ ಅಪಾಯವನ್ನು ಎದುರಿಸಿದಂಥ ಸಂದರ್ಭದಲ್ಲಿ ಪಕ್ಷವನ್ನು ಬದಿಗಿಟ್ಟು ಸಮಾಜದ ಪರವಾಗಿ ನಿಂತ್ಕೊಂಡು ಒಗ್ಗಟ್ಟು.
ನಾವು ಕೈ ಜೋಡಿಸೋಣ. ನಾವು ಮಾಡಿದ ಕೆಲಸ ಅವರು ವಿಜಯ ಆದ ನಂತರ ನಮ್ಮ ಸಮಾಜವನ್ನು ಇನ್ನೂ.
ಒಬ್ಬ ವ್ಯಕ್ತಿ ನಾನು ಸಂಸದರನ್ನಾಗಿ ಈಗೇನು ಹಾಲಿ ಸಂಸದರಾಗಿರ್ತಕ್ಕಂಥ ಜಿ ಎಂ ಸಿದ್ದೇಶ್ ಅವರ ಬಹಳ ಅಭಿಮಾನಿಯಾಗಿದ್ದೆ. ಅವರು ನಮ್ಮ ಮನೆಯಲ್ಲೇ ಇದ್ಕೊಂಡು ಒಂದು ಚುನಾವಣೆಯನ್ನು ಎದುರಿಸ್ತಿದ್ರು. ನಾನು ಅವರು ಮಾಡಿರ್ತಕ್ಕಂಥ ಅನ್ಯಾಯಗಳನ್ನು ನೋಡಿ ಇವತ್ತಿನ ದಿವಸ ಕಳೆದ ತಿಂಗಳು ನಾನು ಪ್ರಕಾಶ್.
ಆ ರೀತಿಯಾಗಿ ನಾವು ಕೆಲಸವನ್ನು ಮಾಡಿದರೆ ಈ ಒಂದು ಚುನಾವಣೆಯಲ್ಲಿ.
ಜೆ ಎಚ್ ಪಟೇಲರು ನಮ್ಮ ದಾವಣಗೆರೆ ಜಿಲ್ಲೆಯ ನಿರ್ಮಾತೃಗಳಾಗಿರ್ತಕ್ಕಂಥ ದಾವಣಗೆರೆ ದಾವಣಗೆರೆ ಜಿಲ್ಲೆಯನ್ನ ಅಖಂಡ ದಾವಣಗೆರೆ ಜಿಲ್ಲೆಯನ್ನು ನಿರ್ಮಾಣ ಮಾಡಿ ದಾವಣಗೆರೆ ಕ್ಷೇತ್ರದಲ್ಲಿ ದಾವಣಗೆರೆಯಲ್ಲಿ ಹೆಸರುವಾಸಿಯನ್ನು ಮಾಡಿರ್ತಕ್ಕಂಥ ಜೆ ಎಚ್ ಪಟೇಲರಿಗೆ ನಾವು ಇವತ್ತು ದಿವಸ ನೆನೆಸಬೇಕಾಗಿದೆ.
ಪಂಚಮಶಾಲಿ ಸಮಾಜದ ಬಗ್ಗೆ ಮಾತಾಡೋದು ಸುಲಭದ ಮಾತಲ್ಲ. ಈ ಸಮಾಜ ಎಲ್ಲ ಸಮಾಜದವರನ್ನ ಅಪ್ಪಿಕೊಂಡು ತಪ್ಪಿಕೊಂಡು ಕೊಡುಗೆಯಾಗಿರ್ತಕ್ಕಂಥ ಯಾವುದಾದ್ರೂ ಸಮಾಜ ಅದು ಪಂಚಮಶಾಲಿ ಸಮಾಜ.
ಪ್ರತಿಯೊಂದು ಸಮಾಜಕ್ಕೂ ಅವರ ಕೊಡುಗೆ ಇದೆ. ಆದ್ರಿಂದ ನಾವೆಲ್ಲರೂ ಸೇರಿ ನಮ್ಮ ಸಮಾಜ ಬಾಂಧವರು ಪ್ರಭಾ ಮಲ್ಲಿಕಾರ್ಜುನ ಅವರಿಗೆ.
ಹೇಳಿದಂಗೆ ಮೇಲೆ ಎತ್ಕೊಂಡು ಸಮಾಜನ ಮುಂತಂತ ಹೋದ್ರೆ ಸಮಾಜ ಮುಂದೆ ಬರ್ತದೆ ಅಂತ ಈ ಸಮಾರಂಭದಲ್ಲಿ ಹೇಳ್ತಾ ನಾವು.
ನಾವಿವತ್ತು ಒಂದು ಸ್ಥಾನದಾಗಿದ್ರು ನಮ್ಮವರು ಅನ್ನೋರು ಒಂದು ಸ್ಥಾನದಾಗಿದ್ರೆ ಸಮಾಜಕ್ಕೆ, ಸಮಾಜದ ಬಂಧುಗಳಿಗೆ ಆಗ್ತಕ್ಕಂಥ ಎಲ್ಲ ಕಷ್ಟ ಮತ್ತು ತೊಂದರೆಗಳನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ.
ಒಂದು ದಾನದಲ್ಲಿ ಕೊಡುಗೈ ದಾನಿ ಅಂದರೆ ಶಾಪುರ್ ಶಿವಶಂಕರಪ್ಪ ಅವರು. ಇವತ್ತು ನಾವು ಅವ್ರನ್ನ ಅತ್ಯಂತ ಬಹುಮತದಿಂದ ಆರಿಸಿದ್ರೆ ಮಾತ್ರ ನಮ್ಮ ಪಂಚಮಸಾಲಿ ಸಮಾಜದವರಿಗೆ ಗೌರವ ಬರುತ್ತೆ. ಅವರು.
ಎಲ್ಲರೂ ಯಾಕಪ್ಪ ಅಂತ ಹೇಳಿದ್ರೆ, ನಮ್ಮ ಮಲ್ಲಣ್ಣನವರು ಹರಿ ಅಭಿವೃದ್ಧಿ ಹರಿಕಾರರು. ಅಂಥವ್ರನ್ನ ನಾವು ಗೆಲ್ಲಿಸಿದ್ರೆ ನಾವು ನಮ್ಮ ನಮ್ಮ ಜಿಲ್ಲೆ ಎಲ್ಲ ಸರ್ಕಾರ ಸೌಲಭ್ಯಗಳನ್ನ ಒದಗಿಸ್ತಾರೆ. ನಮ್ಮ ಸಮಾಜದವರು ಕೂಡ ನಾವೆಲ್ಲರೂ.
ಪಂಚಮಸಾಲಿ ಸಮಾಜಕ್ಕೆ, ಪಂಚಮಸಾಲಿ ಸಮಾಜಕ್ಕೆ, ಕಾಂಗ್ರೆಸ್ ಬೆಂಬಲಿತ ಪಂಚಮಸಾಲಿ ಮುಖಂಡರುಗಳಿಗೆ.
ನಾನು ಕೂಡ ಹರಪನಹಳ್ಳಿ ಭಾಗದಲ್ಲಿ ವಿಧಾನಸಭಾ ಕ್ಷೇತ್ರಕ್ಕೆ ಅರ್ಜಿಯನ್ನು ಕೂಡ ಹಾಕಿದ್ದೆ. ಅದಿರಲಿ, ಏನೇ ಆದರೂ ಕೂಡ ನಮ್ಮ ಕೊಟ್ರೇಶ್ ಅವರು ನಿಂತಿದ್ರು. ಅವರು ಕೂಡ ನಮ್ಮ ಸಮಾಜದ ಒಬ್ಬ ಪ್ರಬುದ್ಧ ನಾಯಕರು.
ನಾನು ಜಯಮೃತ್ಯುಂಜಯ ಸ್ವಾಮಿಗಳನ್ನ ನನ್ನ ತಂದೆ ಅಂತಾನೆ ತಿಳ್ಕೊಂಡನು, ಈಗೂ ಹಂಗ ತಿಳ್ಕೊಂಡನು. ಆದ್ರೆ ಈ ವಿಷಯದಾಗ ನನಗೆ ಸಪೋರ್ಟ್ ಮಾಡಲಿಲ್ಲ ಅವರು. ಅದಕ್ಕೆ ನನ್ನ ಗುರುಗಳ ಬಗ್ಗೆನೇ ನನಗೆ ಬೇಜಾರಾಗ್ಬಿಡ್ತು.
ಶಿವಶಂಕರಪ್ಪಾಜಿ ಅವರು, ಎಸ್ ಎಸ್ ಮಲ್ಲಿಕಾರ್ಜುನರವರು, ಈ ನಾಗರಾಜ್ ಅವರು ಅದರ ನೇತೃತ್ವ ವಹಿಸ್ಬೇಕು. ಇವತ್ತು ಶಿವಪ್ಪನವರು ತೀರ್ಕೊಂಡ ಮೇಲೆ ನಮ್ಮ ಸಮಾಜದಲ್ಲಿ ನಮ್ಮನ್ನ ಕೇಳೋರು ಇಲ್ದಂಗಾಗಿದೆ. ಆ ಕೆಲಸ ಮಲ್ಲಿಕಾರ್ಜುನ್ ಸರ್, ಶಿವಶಂಕರಪ್ಪಾಜಿ ಅವರು ಮಾಡ್ತಾರೆ ಅಂತ ನಂಬಿಕೆ ಮೇಲೆ ನಾವು ನೀವು ಎಲ್ಲರೂ ಒಗ್ಗಟ್ಟಾಗಿ.